ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇವತ್ತು ಬ್ಯೂಟಿಫುಲ್ ಲೊಕೇಶನಲ್ಲಿ ಒಂದು ಬ್ಯೂಟಿಫುಲ್ ಆ್ಯಂಡ್ ಬೀಚ್ ಜೊತೆ ಇದ್ದೀವಿ. ಇಲ್ಲಿರೋದು mahindra XUV700 AXL variant, ಅಂದರೆ ಫುಲ್ಲಿ ಟಾಪ್ ಎಂಡ್ ವೇರಿಯಂಟ್. ಹಂಗಂತ ಟಾಪ್ ಎಂಡ್ ವೇರಿಯಂಟು ನಾನು ಫೀಚರ್ಸ್ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬಂದಿಲ್ಲ. ಹೌದು, ಫೀಚರೇನೆ, ಬಟ್ ಈಗಿನ ಯುಗಕ್ಕೆ, ಈಗಿನ ಕಾಲಕ್ಕೆ ಏನು ಬೇಕಿದೆ ಫೀಚರ್, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಂದರೆ ಈ ಗಾಡಿಗೆ ಅಂತ ಡೆಡಿಕೇಟೆಡ್ ಆಗಿರುವಂಥ adrenox ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ರಿಮೋಟ್ ಯೂಸ್ ಮಾಡಿಕೊಂಡು ಗಾಡಿ ಇಂಜಿನ್ನ ಸ್ಟಾರ್ಟ್ ಮಾಡೋದು, ಸ್ಟಾಪ್ ಮಾಡೋದು and even windows up and down, sunroof open ಮಾಡೋದು ನೋಡೇ ಇರ್ತೀರಾ. ಆದರೆ ಈ ಗಾಡಿಗೆ ಅಂತಾನೆ ಇರುವಂಥ ಅಡ್ರಿನಾಕ್ಸ್ನಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಡೈಲಿ ಲೈಫಲ್ಲಿ ಏನೆಲ್ಲ ಯೂಸಿಗೆ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಈಗ ನೋಡಿ, ಮನೇನ ನಾವು ಫಸ್ಟ್ ಹೋಮ್ ಅಂತ ಹೇಳ್ತೀವಿ. ಈಗ ಆಲ್ರೆಡಿ ಕಾರ್ ಬಂದು ಸೆಕೆಂಡ್ ಹೋಮ್ ಆಗಿಬಿಟ್ಟಿದೆ. ನಾನು ಕಾರ್ ತೊಗೊಂಡೆ 5 ವರ್ಷ ಆಯಿತು. ಅವಾಗ ತಿಂಗಳಿಗೆ ಎಲ್ಲೋ ಒಂದ್ಸಲಿ ಲಾಂಗ್ ಟ್ರಿಪ್ ಹೋಗ್ತಿದ್ವಿ, 12 ಅವರ್ ಇಲ್ಲ ಅದು ಒಂದು 20 ಅವರ್ ಡ್ರೈವ್ ಮಾಡ್ತಿದ್ವಿ. ಆದರೆ ಈಗ ನಾನೇನಾದರೂ 1 ಅವರ್ ಕೆಲ್ಸಕ್ಕೆ ಹೋಗಬೇಕು ಅಂದರೆ ನಿಯರ್ಲಿ 10ರಿಂದ 12 ಅವರ್ ಕಾರಲ್ಲೇ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಸೊ ಬರೀ ಕಾರ್ ನಮ್ಮನ್ನು ಮೂವ್ ಮಾಡೋದಕ್ಕೆ ಮಾತ್ರ ಅಲ್ಲ, ಕುತ್ಕೊಂಡು ಹೋಗ್ಬೇಕಾದ್ರೆ ಏನೆಲ್ಲ ಕಂಫರ್ಟ್ ಬೇಕು, ಕನ್ವೀನಿಯನ್ಸ್ ಬೇಕು, ಅದನ್ನೆಲ್ಲ ಕೊಟ್ಟಾಗ ಅದು ಒಂದು ಮಾಡರ್ನ್ ರಥ ಅಂತ ಹೇಳಿಸ್ಕೊಳತ್ತೆ. ನೀವು ಮೇ ಬಿ XUV700 owner ಆಗಿರ್ಬೋದು ಅಥವಾ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ಬೋದು, ಅಂಥವ್ರಿಗಂತೂ 100% ಯೂಸ್ ಆಗುತ್ತೆ. ಮಿಸ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ನ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಸ್ಟಾರ್ಟ್ ಮಾಡುವ, ಬನ್ನಿ ಬನ್ನಿ. ಇನ್ನು adrenox ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಅಫ್ಕೋರ್ಸ್ ನಾನು ಆ್ಯಪಿಗೆ ಲಾಗಿನ್ ಆಗಲೇಬೇಕು. ಇಲ್ಲಿರುವಂಥ ಈ ಗಾಡಿಗೆ ಲಾಗಿನ್ ಆಗಿದ್ದೀನಿ, ಪ್ರತಿಯೊಂದು ಫೀಚರ್ನು ಚೆಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಸೀಮ್ಲೆಸ್ಲಿ ವರ್ಕ್ ಆಗ್ತಾ ಇದೆ. ನಿಜವಾಗ್ಲೂ ಒಂದು ಕಾರಿಂದ ಫೀಚರು ಅಥವಾ ಒಂದು ಕಾರಿಂದ ಆ್ಯಪ್ ಈ ಲೆವೆಲ್ಗೆ ವರ್ಕ್ ಆಗ್ತಾ ಇದೆ ಅಂತ ನನಗೆ doubt. Hats off to Mahindra. ಪ್ರತಿಯೊಂದು ಬ್ರ್ಯಾಂಡನ್ನು ಒಂದು ಲೆಜೆಂಡ್ರಿ ಕಾರ್ ಅಂತ ಲಾಂಚ್ ಮಾಡಿರ್ತಾರೆ. ಹಂಗೆ ನೋಡ್ಕೊಂಡ್ರೆ ಮಹೀಂದ್ರದಲ್ಲಿ ತುಂಬಾ ಇದೆ ಲೆಜೆಂಡ್ರಿ ಕಾರ್ಗಳು, ಅದರಲ್ಲಿ ಈ ಗಾಡಿ ಕೂಡ ಒಂದು. ಸೊ ಫ್ಯಾಮಿಲಿ ಓರಿಯೆಂಟ್ ಆಗಿರ್ಬೋದು ಅಥವಾ ಟ್ರಾವೆಲ್ ಓರಿಯೆಂಟೆಡ್ ಆಗಿರ್ಬೋದು, ಯಾವುದಕ್ಕಾದ್ರೂ ಈ ಗಾಡಿ ಸೂಟ್ ಆಗುತ್ತೆ. ಅದಕ್ಕೇನೆ ಈಗಲೂ ಸೇಲ್ಸ್ ಅಲ್ಲಿ ನಂಬರ್ 1 ಅಂತ ಹೇಳ್ತೀನಿ. ಅಂಡ್ ಈಗ adrenox ನಾನು ಲಾಗಿನ್ ಆಗಿದ್ದೀನಿ ಅಂತ ಹೇಳಿದೆ. ಏನೆಲ್ಲ ಇಂಟರ್ಫೇಸ್ ಇದೆ ಅದನ್ನ ಇಲ್ಲಿ ಪಕ್ಕದಲ್ಲಿ ನೀವು ನೋಡ್ಬೋದು. ಆ್ಯಪ್ ಓಪನ್ ಮಾಡ್ತಿದ್ದಾಗೆ ನೋಡಿ, adrenox ಕನೆಕ್ಟ್ mahindra ರೈಸ್ ಅಂತ ತೋರಿಸುತ್ತೆ. ಜಸ್ಟ್ ಒಂದು 2-3 ಸೆಕೆಂಡ್ ಅಷ್ಟೇ, ಪಟ್ ಅಂತ ಓಪನ್ ಆಗಿಬಿಡುತ್ತೆ. ಮೇಲೆ ಬ್ಯೂಟಿಫುಲ್ XUV700 image ಇದೆ ನೋಡಿ, ಸಖತ್ತಾಗಿ ಕಾಣ್ತಾ ಇದೆ. ಅದ್ರ ಪಕ್ಕದಲ್ಲೇ SOS button ಇದೆ, ಎಮರ್ಜೆನ್ಸಿ ಟೈಮ್ನಲ್ಲಿ ಅದನ್ನು ಯೂಸ್ ಮಾಡ್ಕೋಬೋದು. ಮೇಲೆ ನೋಟಿಫಿಕೇಶನ್ ಇದೆ, ಮತ್ತೆ ಬೇರೆ ಆಪ್ಷನ್ ಸಿಗುತ್ತೆ ಸೆಟ್ಟಿಂಗ್ ಎಲ್ಲ. ಅಲ್ಲಿಗೆ ನೆಕ್ಸ್ಟ್ ಹೋಗೋಣ. ಅದ್ರ ಕೆಳಗೆ ನೋಡಿ, ಹೊನ್ನಾಪುರ ಮಾಗಡಿ ಅಂತ ತೋರಿಸ್ತಾ ಇದೆ. ಮಾಗಡಿ ನೋಡಿ ಸಖತ್ತಾಗಿದೆ ಅಲ್ಲ. ಆ ಆಪ್ಷನ್ ಪಕ್ಕ ನೋಡಿ 194 ಕಿಲೋಮೀಟರ್ಸ್ ಅಂತ ಕಾಣ್ತಾ ಇದೆಯಾ? ಅದು ಬಂದು ಎಷ್ಟು ಫ್ಯೂಲ್ ಇದೆ, ಅದಕ್ಕೆ ಎಷ್ಟು ಕಿಲೋಮೀಟರ್ ಡ್ರೈವ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದಾರೆ, ಅಂದ್ರೆ ರೇಂಜ್ನ ತೋರಿಸ್ತಾ ಇದ್ದಾರೆ. ಅದ್ರ ಕೆಳಗೆ ಕರೆಂಟ್ ಟ್ರಿಪ್ ಅಂತ ಇದೆ, ಅಂದ್ರೆ ಲಾಸ್ಟ್ ಎಲ್ಲಿ ಸ್ಟಾಪ್ ಮಾಡಿದ್ದೆ ಅಲ್ಲಿಂದ ಈ ಗುಡ್ಡಕ್ಕೆ ತರೋದಕ್ಕೆ ಯಾವ ರೂಟಲ್ಲಿ ಬಂದಿದ್ದೀನಿ, ಎಷ್ಟು ಟೈಮ್ ತಗೊಂಡೆ, ಆಕ್ಸಲರೇಷನ್ ಎಷ್ಟಿತ್ತು, ಬ್ರೇಕಿಂಗ್ ಎಷ್ಟಿತ್ತು, ಯಾವ ಸ್ಪೀಡಲ್ಲಿ ಬ್ರೇಕ್ ಅಪ್ಲೈ ಮಾಡಿದ್ದೀನಿ, ಪ್ರತಿಯೊಂದು ನೋಡ್ಬೋದು. ಸೊ ನೋಡಿ, ಇಲ್ಲಿ ಲೊಕೇಟ್ my SUV ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ SUV ಎಲ್ಲಿದೆ ಅಂತ ಲೊಕೇಟ್ ಆಗುತ್ತೆ, ಯಾವ ಜಾಗದಲ್ಲಿ ನಿಂತಿದೆ, ಅಲ್ಲಿ ಟೆಂಪ್ರೇಚರ್ ಏನಿದೆ ಪ್ರತಿಯೊಂದನ್ನು ಇಲ್ಲಿ ತೋರಿಸ್ತಾ ಇದೆ. ಮ್ಯಾಪಲ್ಸ್ ಮ್ಯಾಪ್ ಬೈ ಇಂಡಿಯಾ ಅಂತ. ಸೊ ಇದು ಬಂದು ನಮ್ಮ ಭಾರತ ದೇಶದ್ದೇ ಒಂದು ಆ್ಯಪ್ ಇದು. ಸೊ ಅವ್ರ ಜೊತೆ ಮಹೀಂದ್ರಾದವರು ಕೊಲಾಬ್ರೇಟ್ ಆಗಿದ್ದಾರೆ, ಹಾಗಾಗಿ ಮ್ಯಾಪಲ್ಸ್ದು ಇನ್ಬಿಲ್ಟ್ ಬರುತ್ತೆ ನ್ಯಾವಿಗೇಷನ್. ಸೊ ಈ ಥರ ಒಂದು ಆ್ಯಪ್ ಇದ್ದಾಗ ನಿಮ್ಮ ಫ್ರೆಂಡ್ಗೆ ಏನಾದರೂ ಕಾರ್ ಕೊಟ್ಟು ಕಳ್ಸಿದ್ದೀರಾ ಅನ್ಕೊಳ್ಳಿ, ಅವ್ರದ್ದೇನೋ ಕೆಲಸ ಇರುತ್ತೆ ಅಥವಾ ಟ್ರಿಪ್ ಹೋಗಿರ್ತಾರೆ, ಇದೇ ಜಾಗಕ್ಕೆ ಹೋಗ್ತೀನಿ ಅಂತ ಹೇಳಿರ್ತಾರೆ, ಬಟ್ ನಿಮಗೆ ಡೌಟ್ ಇರುತ್ತೆ ಅಂದಾಗ ಇದ್ರಲ್ಲಿ ಚೆಕ್ ಮಾಡ್ಕೋಬೋದು, ಯಾವುದೆಲ್ಲ ರೂಟ್ ಹೋಗಿದ್ದಾರೆ, ಎಷ್ಟು ಟೈಮ್ ತೊಗೊಂಡ್ರು, ಎಷ್ಟು ಡಿಸ್ಟೆನ್ಸ್ ಕವರ್ ಆಗಿದೆ ಆ್ಯಂಡ್ ಫ್ಯೂಯಲ್ ಎಕಾನಮಿ ಎಷ್ಟು ಬಂದಿದೆ, ಹಾರ್ಡ್ ಆಕ್ಸಿಲರೇಟ್ ಮಾಡಿದ್ರ, ಹಾರ್ಡ್ ಬ್ರೇಕಿಂಗ್ ಮಾಡಿದ್ರ ಎಲ್ಲದನ್ನು ತೋರಿಸುತ್ತೆ. ಆ್ಯಂಡ್ ಈವನ್ ಟಾಪ್ ಸ್ಪೀಡ್ ಎಷ್ಟಿದೆ, ಆವರೇಜ್ ಸ್ಪೀಡ್ ಎಷ್ಟಿದೆ, ಐಡಲ್ ಟೈಮ್ ಎಷ್ಟಿದೆ ಅಂತಲೂ ಇಲ್ಲಿ ತೋರಿಸ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ಹಿಂದೆ ಕಾಣಿಸ್ತಾ ಇದೆ ಅಲ್ವಾ. ಆ್ಯಂಡ್ ಟೈರ್ ಪ್ರೆಷರ್ ಕೂಡ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು. 34 ಇದೆ ಆಲ್ಮೋಸ್ಟ್ ಎಲ್ಲದರಲ್ಲೂ, 34 ಮೇಂಟೈನ್ ಆಗಿದೆ. ಸೊ ಇದೆಲ್ಲ ಓಕೆ ಮೇನ್ ಸ್ಕ್ರೀನಲ್ಲಿ ಇರೋದು, ಬಟ್ ಇನ್ನೂ ಏನೋ ಬೇಕಲ್ವಾ? ಏನು ಹೇಳಿ, ನಮ್ಮ ಹುಡುಗರಿಗೆ ಏನು ಇಷ್ಟ ಆಗೋದು ಅಂದರೆ ಕಾರಲ್ಲಿ ಕೂತ್ಕೊಂಡು ಇಂಜಿನ್ ಸ್ಟಾರ್ಟ್ ಮಾಡೋದಕ್ಕಿಂತ ಈ ಥರ ಒಂದು ಮೊಬೈಲ್ ಇಟ್ಕೊಂಡ್ಬಿಟ್ಟು ಅಥವಾ ಒಂದು ರಿಮೋಟ್ ಇಟ್ಕೊಂಡು ಇಂಜಿನ್ ಸ್ಟಾರ್ಟ್ ಮಾಡೋ ಮಜಾನೇ ಬೇರೆ, ಹೌದಲ್ವಾ? ನೋಡಿ, ಇದರಲ್ಲಿ ಆ ಆಪ್ಷನ್ ಇದೆ, ಎಲ್ಲ ಡೋರ್ಸ್ ಲಾಕ್ ಆಗಿದೆ ಅಂತ ಒಂದು ಸಿಂಬಲ್ ತೋರಿಸ್ತಾ ಇದೆ, ಅಂದರೆ ಟಿಕ್ ಮಾರ್ಕ್ ತೋರಿಸ್ತಾ ಇದೆ. ಜೊತೆಗೆ ಎಷ್ಟು ಕಿಲೋಮೀಟರ್ ಓಡಿದೆ ಓಡೋಮೀಟರ್ ತೋರಿಸ್ತಾ ಇದೆ. 49,000 ರನ್ ಆಗಿದೆ ಈ ಗಾಡಿ. ಜೊತೆಗೆ ಇಗ್ನಿಷನ್ ಆಫ್ ಆಗಿದೆ, ಹೆಡ್ ಲ್ಯಾಂಪ್ ಆಫ್ ಆಗಿದೆ, ಪಾರ್ಕ್ ಲ್ಯಾಂಪ್ ಆಫ್ ಆಗಿದೆ, ಹಜಾರ್ಡ್ ಲ್ಯಾಂಪ್ ಆಫ್ ಆಗಿದೆ, ಪ್ರತಿಯೊಂದು ಆಫ್ ಆಗಿದೆ ಅಂತ ತೋರಿಸ್ತಾ ಇದೆ. ಆನ್ ಮಾಡೋದು ಹೆಂಗೆ? ರೈಟಿಗೆ ಸ್ಲೈಡ್ ಮಾಡಿದ್ರೆ ಸಾಕು, ಕನೆಕ್ಟಿಂಗ್ ವಿತ್ your XUV700 ಅಂತ ತೋರಿಸುತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಮ್ಯಾಕ್ಸಿಮಮ್ ಒಂದು 30-40 ಸೆಕೆಂಡ್ ಟೈಮ್ ತೊಗೊಳುತ್ತೆ. ಅದಾಗ್ತಿದ್ದಾಗೆ ಕನೆಕ್ಟ್ ಆಗುತ್ತೆ. ಇಂಜಿನ್ ಸ್ಟಾರ್ಟ್ ಮಾಡ್ಬೋದು, ವಿಂಡೋ ರೋಲ್ ಡೌನ್ ಮಾಡ್ಬೋದು, ಅಪ್ ಮಾಡ್ಬೋದು, ಹೆಡ್ ಲ್ಯಾಂಪ್ ಆನ್ ಮಾಡ್ಬೋದು. ತೋರಿಸ್ತೀನಿ, ಬರೀ ಹೇಳಿದ್ರಾಗಲ್ಲ, ತೋರಿಸ್ಬೇಕಲ್ಲ, ತೋರಿಸ್ತೀನಿ. ಗಾಡಿ ಲಾಕ್ ಆಗಿದ್ರೆ ಮಾತ್ರ ಇಂಜಿನ್ ಸ್ಟಾರ್ಟು ಆಫ್ ಎಲ್ಲ ಮಾಡ್ಬೋದು. ಸೊ ಈಗ ಸೆಂಟರ್ನಲ್ಲಿರೋ ಸ್ವಿಚ್ ಆಮೇಲೆ ಚೆಕ್ ಮಾಡೋಣ. ಅದ್ರ ಸುತ್ತ ಏನೆಲ್ಲ ಕೊಟ್ಟಿದ್ದಾರೆ ನೋಡಿ, ವಿಂಡೋಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಿಂಡೋ ಡೌನ್ ಮಾಡಬೇಕಾ ಅಪ್ ಮಾಡಬೇಕಾ ಕೇಳ್ತಾ ಇದೆ. ಆಲ್ರೆಡಿ ಅಪ್ ಆಗಿದೆ. ಸೊ ಓಪನ್ ಮಾಡ್ತೀನಿ. ಸೊ ಇಲ್ಲಿಂದ ಸಿಗ್ನಲ್ ಹೋಯಿತು, ಅಲ್ಲಿ ವಿಂಡೋಸ್ ರೋಲ್ ಡೌನ್ ಆಯಿತು. ಆ್ಯಂಡ್ ಕ್ಲೈಮೇಟ್ ಸೆಟ್ಟಿಂಗ್ ಕೂಡ ಇದೆ. ಅಂದರೆ ನೀವು ಮನೆ ಹೊರಗೋ ಇಲ್ಲ ಎಲ್ಲಾದರೂ ಆಫೀಸ್ಗೆ ಹೋಗಿರ್ತೀರಾ, ಈ ಥರ ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟಿರ್ತೀರಾ, ಆಫೀಸಲ್ಲೇ ಕೂತ್ಕೊಂಡು ಗಾಡಿ ಒಳಗಿರುವಂಥ ಕ್ಲೈಮೇಟ್ ಸೆಟ್ಟಿಂಗ್ನ ಆಪ್ರೇಟ್ ಮಾಡ್ಬೋದು. ಅಂದರೆ ಟೆಂಪ್ರೇಚರ್ ಲೋಗೆ ಸೆಟ್ ಮಾಡಿಕೊಂಡು ಕ್ಯಾಬಿನ್ ಎಲ್ಲ ಕೂಲಾಗಿಡ್ಬೋದು ಎಂಥ ಬಿಸಿಲಿದ್ರು. ಆ್ಯಂಡ್ ಅಕಸ್ಮಾತ್ ಒಳಗಿರುವಂಥ ಏರೆಲ್ಲ ಮೇಲಕ್ಕೆ ಹೋಗಬೇಕು ಇಲ್ಲ ಆಚೆ ಹೋಗಬೇಕು ಅಂತಂದರೆ ಸ್ಕೈ ರೂಫ್ ಇದೆ, ವಿಂಡೋಸ್ ಇದೆ, ಡೌನ್ ಮಾಡಿದ್ರು ನಡೆಯುತ್ತೆ. ಸೊ ಇಲ್ಲಿ ನೋಡಿ, ಡ್ಯೂರೇಷನ್ ಎಷ್ಟು ನಿಮಿಷಕ್ಕೆ ಇದು ಆನ್ ಆಗಿರಬೇಕು ಅಂತ ಕೇಳ್ತಾ ಇದೆ. ಮ್ಯಾಕ್ಸಿಮಮ್ 10 ಮಿನಿಟ್ಸ್ ಮತ್ತು 2 ಮಿನಿಟ್ಸಿಂದ ಸ್ಟಾರ್ಟ್ ಆಗುತ್ತೆ. ಟೆಂಪ್ರೇಚರ್ ಎಷ್ಟಿರ್ಬೋದು ಅದನ್ನು ಕೂಡ ಇಲ್ಲಿ ಆಪ್ರೇಟ್ ಮಾಡ್ಕೋಬೋದು. ನೋಡಿ, 17 ಬೇಕಾ ಇಲ್ಲ 32 ಬೇಕಾ, ಅಷ್ಟರೊಳಗೆ ಎಷ್ಟಾರು ಇಡ್ಬೋದು. ಜೊತೆಗೆ ಫ್ರಂಟ್ ಡಿಫಾಸ್ಟರ್ ಅಂದರೆ ಡಿಫಾಗರ್ ಏನಿದೆ ಫ್ರಂಟ್ ಆ್ಯಂಡ್ ಬ್ಯಾಕ್, ಅದನ್ನು ಆನ್ ಆಫ್ ಮಾಡಬೇಕಾ, ಅದು ಇಲ್ಲೇ ಮಾಡ್ಬೋದು. ಏನಕ್ಕೆ ಇದು ಬೇಕು ಆಪ್ಷನ್ ಅಂದರೆ, ನಾರ್ಮಲ್ ಆಗಿ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ನೀವು ಗಾಡಿ ಹೊರಗೆ ನಿಲ್ಸಿರಿ, ಎಲ್ಲರೂ ನಿಲ್ಸಿರಿ, ಹೊರಗಿರುವಂಥ ಕ್ಲೈಮೇಟಿಗೆ ತಕ್ಕಂಗೆ ಒಳಗಡೆ ಎಲ್ಲ ಫಾಗ್ ಕ್ರಿಯೇಟ್ ಆಗಿಬಿಟ್ಟಿರುತ್ತೆ. ಅದನ್ನು ತೆಗಿಬೇಕು ಅಂದರೆ ಒಳಗೆ ಕೂತ್ಕೊಂಡು ಒಂದು 5 ನಿಮಿಷ ಕಾಯಬೇಕು. ಹೋಗೋಕ್ಕಿಂತ ಮುಂಚೆನೇ ಆನ್ ಮಾಡಿಬಿಟ್ರೆ ಕ್ಲಿಯರ್ ಆಗಿಬಿಡುತ್ತಲ್ಲ. ಸೊ ಅದಕ್ಕೆ ಇದನ್ನೆಲ್ಲ ಆಪ್ಷನ್ಸ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಸೆಂಟ್ರಲ್ ಲಾಕಿಂಗ್, ಲಾಕ್ ಮತ್ತೆ ಅನ್ಲಾಕ್ ಕೂಡ ಇಲ್ಲಿಂದ ಮಾಡ್ಬೋದು. ಹೆಡ್ ಲ್ಯಾಂಪ್ ಆನ್ ಆಫ್ ಮಾಡ್ಬೋದು. ಜೊತೆಗೆ ಸ್ಕೈ ರೂಫ್ನ ಅಂದರೆ ಸನ್ ರೂಫ್ನ ಓಪನ್ ಮತ್ತೆ ಕ್ಲೋಸ್ ಮಾಡ್ಬೋದು. ಹಾರ್ನ್ ಆ್ಯಂಡ್ ಬ್ಲಿಂಕ್ ಕೂಡ ಮಾಡ್ಬೋದು. ಸೊ ಕ್ಲಿಕ್ ಮಾಡ್ತೀನಿ, ಹಾರ್ನ್ ಮಾಡುತ್ತಾ? ಎಸ್, ಸ್ಟಾರ್ಟ್ ಆಗೋಯ್ತು. ಮತ್ತೆ ಕ್ಲಿಕ್ ಮಾಡ್ತೀನಿ, ಆಫ್ ಆಯಿತು. ಆ್ಯಂಡ್ ಹಜಾರ್ಡ್ ಲ್ಯಾಂಪ್ ಆನ್ ಆಗುತ್ತಾ? ಎಸ್, ಆನ್ ಮಾಡಿದ್ವಾ? ಎಸ್, ಬ್ಲಿಂಕ್ ಆಗ್ತಾ ಇದೆ. ಆ್ಯಂಡ್ ಎಲ್ಲರೂ ವೆಯ್ಟ್ ಮಾಡ್ತಾ ಇರೋದೇನು ಗೊತ್ತಾ? ಸ್ಟಾರ್ಟ್ ಇಂಜಿನ್ ಸೆಂಟ್ರಲ್ ಇದೆಯಲ್ಲ, ಅದೊಂಥರ ಲಾಂಚ್ ಪ್ಯಾಡ್ ಬಟನ್ ಇದ್ದಂಗೆ. ಕ್ಲಿಕ್ ಮಾಡಿದ್ರೆ ಈಗ ಇಂಜಿನ್ ಸ್ಟಾರ್ಟ್ ಆಗುತ್ತೆ. ಮಾಡೋಣ, ಕ್ಲಿಕ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಟೆಂಪ್ರೇಚರ್ ಕಂಟ್ರೋಲ್ ಏನಿದೆ, ಟೆಂಪ್ರೇಚರ್ ಸೆಟ್ಟಿಂಗ್ದು ಆಪ್ಷನ್ ಕೇಳ್ತಾ ಇದೆ. ಏನಕ್ಕೆ ಅಂದರೆ ಇಂಜಿನ್ ಸ್ಟಾರ್ಟ್ ಆದಾಗ ಒಳಗೆ ಕ್ಲೈಮೇಟ್ ಕಂಟ್ರೋಲ್ ಬೇಕಾ ಬೇಡವಾ ಅಂತ. ಸೊ ನಾನೇನು ಆಪ್ರೇಟ್ ಮಾಡೋದಿಲ್ಲ, ಜಸ್ಟ್ ಸ್ಟಾರ್ಟ್ ಇಂಜಿನ್ ಕೊಡ್ತೀನಿ. ಕ್ಲಿಕ್ ಮಾಡ್ತಿದ್ದಾಗೆ ಜಸ್ಟ್ ವಿತಿನ್ 2 ಸೆಕೆಂಡ್ 3 ಸೆಕೆಂಡಲ್ಲಿ ಇಂಜಿನ್ ಸ್ಟಾರ್ಟ್ ಆಗೋಯ್ತು.
ಎಷ್ಟು ಚೆನ್ನಾಗಿದೆ ನೋಡಿ, ಒಂಥರ ಮಜಾ ಬರುತ್ತೆ ಇದನ್ನೆಲ್ಲ ಯೂಸ್ ಮಾಡೋದಕ್ಕೆ. ಮತ್ತೆ ಇಂಜಿನ್ ಆಫ್ ಮಾಡಬೇಕಂದ್ರೆ ಮೇಲೆ ಸ್ಟಾಪ್ ಇಂಜಿನ್ ಕಾಣಿಸ್ತಾ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಪಿನ್ ಕೇಳುತ್ತೆ. ಪಿನ್ ಹಾಕಿದ್ರೆ ಇಂಜಿನ್ 2-3 ಸೆಕೆಂಡಲ್ಲಿ, 2-3 ಸೆಕೆಂಡು ಇಲ್ಲ, 1 ಸೆಕೆಂಡಲ್ಲಿ ಆಫ್ ಆಗೋಯ್ತು. ಸೊ ಇದು ನಾರ್ಮಲ್ ಆಗಿ ಆಲ್ಮೋಸ್ಟ್ ಎಲ್ಲ ಗಾಡಿನಲ್ಲೂ ಬರ್ತಾ ಇದೆ ಫೀಚರ್. ಬಟ್ ಈ ಗಾಡಿನಲ್ಲಿರುವಂಥ ಫೀಚರ್ಗಳು ಹೇಳಿದ್ರೆ ನಿಮ್ಗೀಗ ಎಕ್ಸೈಟ್ ಆಗೋಗ್ತೀರಾ, ಈ ಥರ ಎಲ್ಲ ಕೊಟ್ಟಿದ್ದಾರಾ, ನಾನು ಇದೇ ಆ್ಯಪ್ ಯೂಸ್ ಮಾಡ್ಬಿಡ್ತೀನಿ ಇನ್ಮೇಲೆ ಅಂತ. 700 ಓನರ್ಸ್ ಎಲ್ಲ ಈಗಲೇ ಕುತ್ಕೊಂಡ್ಬಿಡ್ತಾರೆ, ಅಂದ್ರೆ ಆ್ಯಪ್ ಇನ್ಸ್ಟಾಲ್ ಮಾಡ್ಬಿಡ್ತಾರೆ. ಇಷ್ಟೊತ್ತು ಏನು ಇಂಜಿನ್ ಆನ್ ಮಾಡಿದ್ವಿ ಅಥವಾ ಹಾರ್ನ್ ಮಾಡೋದಾಗಿರ್ಬೋದು, hazard lamp, head lamp on ಮಾಡೋದು, windows down, sky roof open ಮಾಡೋದು, ಇದೆಲ್ಲ ನಮ್ಮ ಲೈಫ್ನ ಈಸಿ ಮಾಡುತ್ತೆ, ಕೆಲಸನ ಈಸಿ ಮಾಡುತ್ತೆ. ಜೊತೆಗೆ ನೋಟಿಫಿಕೇಶನ್ಸ್ ಕೊಡುತ್ತೆ. ಎಲ್ಲಿ ಅಂದರೆ ಇದೇ ಆ್ಯಪಲ್ಲಿ. ಸೊ ನೋಡಿ, ಪ್ರತಿಯೊಂದು ಆ್ಯಕ್ಷನ್ಗೂ ನೋಟಿಫಿಕೇಶನ್ ಬಂದಿದೆ. ಜೊತೆಗೆ ಇಲ್ಲಿ ಬೆಲ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನೆಲ್ಲ ನೋಟಿಫಿಕೇಶನ್, ಏನೆಲ್ಲ ಆ್ಯಕ್ಷನ್ ಆಗಿದೆ, ಇಂಜಿನ್ ಐಡಲಲ್ಲಿ ಇದೆಯಾ, ಸ್ಟಾರ್ಟ್ ಆಗಿದೆಯಾ, ಯಾವ ಟೈಮಲ್ಲಿ ಸ್ಟಾರ್ಟ್ ಆಯಿತು ಅಂತಲೂ ಇಲ್ಲಿ ನೋಡ್ಬೋದು. ಇದೆಲ್ಲ ಕಾಮನ್ ಆಗಿ ಇದ್ದೇ ಇರುತ್ತೆ. ಬಟ್ ಈ ಗಾಡಿನಲ್ಲಿರುವಂಥ ಎಕ್ಸ್ಟ್ರಾಡಿನರಿ ಫೀಚರ್, ಬಟ್ ಸಿಂಪಲ್ ಆಗಿರುವಂಥ ಫೀಚರ್ ಏನು ಗೊತ್ತಾ? ಈ ಮೂರು ಬಾರ್ ಮೇಲೆ ಕ್ಲಿಕ್ ಮಾಡಿದ್ರೆ ಲೆಫ್ಟ್ ಸೈಡ್ನಲ್ಲಿ ಮೇಲಿಂದ ನೋಡಿದಾಗ my account, my SUV info, alert configuration ಇದೆ. ಜೊತೆಗೆ ಮಹೀಂದ್ರಾ ಲೆನ್ಸ್ ಇದೆ. ಗೂಗಲ್ ಲೆನ್ಸ್ ಕೇಳಿದ್ವಿ, ಯಾವ್ದಿದು ಮಹೀಂದ್ರಾ ಲೆನ್ಸ್ ಅಂದ್ರೆ ನೋಡಿ, ನಾರ್ಮಲ್ ಆಗಿ ಡೈಲಿ ಲೈಫಲ್ಲಿ ಎಲ್ಲ ಫೀಚರ್ಸ್ನು ಯೂಸ್ ಮಾಡಲ್ಲ ಅಂಡ್ ಎಲ್ಲ ಸಿಂಬಲ್ ಬಗ್ಗೆನೂ ತಿಳ್ಕೊಂಡಿರಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ಸೀಟ್ ಬೆಲ್ಟ್ ಸಿಂಬಲ್ ತೋರಿಸ್ತಾ ಇದೆ, ಹಾಕಿಲ್ಲ ಅಂತ. ಅಂಡ್ ಜೊತೆಗೆ ಪಾರ್ಕ್ ಬ್ರೇಕ್ ಎಂಗೇಜ್ ಆಗಿದೆ ಅಂದ್ರೆ ಪಾರ್ಕ್ ಬ್ರೇಕ್ ಅಪ್ಲೈ ಆಗಿದೆ ಅಂತ ತೋರಿಸ್ತಾ ಇದೆ. ಇದನ್ನ ಬಿಟ್ಟೇನಾದ್ರೂ ಡಿಫ್ರೆಂಟ್ ಆಗಿ ಸಿಂಬಲ್ ಬಂದಾಗ ನಮಗೆ ಗೊತ್ತೇ ಆಗೋದಿಲ್ಲ. ಅವಾಗ ಟೆಕ್ನಿಷಿಯನಿಗೆ ಕಾಲ್ ಮಾಡಬೇಕಾ, ಗೂಗಲಲ್ಲಿ ಚೆಕ್ ಮಾಡಬೇಕಾ, ಒಂದು ತಲೆನೋವು ಆಗ್ಬಿಡುತ್ತೆ. ಬಟ್ ಮಹೀಂದ್ರಾ ಲೆನ್ಸ್ ಯೂಸ್ ಮಾಡಿಕೊಂಡು ಆ ಸಿಂಬಲ್ ಏನು ಅಥವಾ ಈ ಗಾಡಿನಲ್ಲಿರುವಂಥ ಫೀಚರ್ ಏನು, ಹೇಗೆ ಯೂಸ್ ಮಾಡೋದು ಅಂತ ಕಂಡಿಡ್ಕೋಬಹುದು. ಹೇಗೆ ಅಂತೀರಾ? ಮಹೀಂದ್ರಾ ಲೆನ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ, ಎಮ್ ಲೆನ್ಸ್ ಇನಿಷಿಯಲೈಸೇಷನ್ ಅಂತ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ಕ್ಯಾಮ್ರಾ ಓಪನ್ ಆಗುತ್ತೆ ಆ್ಯಂಡ್ ಇಲ್ಲಿ ಮಹೀಂದ್ರಾ ಲೆನ್ಸ್ ಅಂತಲೂ ತೋರಿಸ್ತಾ ಇದೆ. ಜೊತೆಗೆ ನಾನು ಯಾವುದಾದ್ರೂ ಒಂದು ಸಿಂಬಲ್ ಮೇಲೆ ಹಿಡಿದಾಗ ನೋಡಿ, ಕ್ಯಾಮ್ರಾನ ಸ್ಟಿಲ್ಲಾಗಿ ಇಟ್ಕೋಬೇಕಾಗತ್ತೆ. Normal operation, seat belt warning lamp ಅಂತ ತೋರಿಸ್ತಾ ಇದೆ. ಅದಕ್ಕೆ ರಿಲೇಟ್ ಆಗಿರುವಂಥ ಪ್ರತಿಯೊಂದು ಇನ್ಫಾರ್ಮೇಷನ್ ತೋರಿಸ್ತಾ ಇದೆ. ಇಷ್ಟು ಮಾತ್ರ ಅಲ್ಲ, ಈ ಗಾಡಿನಲ್ಲಿರುವಂಥ ಫೀಚರ್ ಜೊತೆಗೆ ಈ ಬಟನ್ಗಳನ್ನ ಏನಕ್ಕೆ ಯೂಸ್ ಮಾಡೋದು ಅಂತ ನೋಡ್ಬೋದು. ನೋಡಿ, ಫಾರ್ ಎಕ್ಸಾಂಪಲ್ ಈಗ ಇಟ್ಕೊಂತೀನಿ, ರೆಕಗ್ನೈಸ್ ಮಾಡುತ್ತೆ ಅದು ಏನ್ತ್ರ ಮೇಲೆ ಇಟ್ಕೊಂಡಿದ್ದೀವಿ ಅಂತ. ಸೊ ಹಿಂದೆನೂ ಒಂದು ಸಿಂಬಲ್ ಇದೆ, ಅದನ್ನು ರೆಕಗ್ನೈಸ್ ಮಾಡ್ತಾ ಇದೆ. ನೋಡಿ, ಈಗ ಸ್ಟೇರಿಂಗ್ ಸ್ವಿಚಸ್ ಲೆಫ್ಟ್ ಅಂತ ತೋರಿಸ್ತಾ ಇದೆ. ಪ್ರತಿಯೊಂದು ಬಟನ್ದು ಆಪರೇಷನ್ಸ್ ಏನಿದೆ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಯಾರನ್ನು ಕೇಳೋಂಥ ಅವಶ್ಯಕತೆನೇ ಇಲ್ಲ. Adrenox ಆ್ಯಪ್ ಹಾಕೊಂಡು ಫೀಚರ್ ಆಗಿರ್ಬೋದು, ಸಿಂಬಲ್ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ತಿಳ್ಕೊಬೋದು. ಇನ್ನು ನೆಕ್ಸ್ಟ್ ತೋರಿಸ್ತಾ ಇರೋ ಫೀಚರ್ ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ಸೂಟ್ ಆಗುತ್ತೆ. ಏನದು ಅಂದ್ರೆ ಅಲರ್ಟ್ ಕಾನ್ಫಿಗರೇಷನ್. ಹೆಂಗ್ ಸೂಟ್ ಆಗುತ್ತೆ? ಬರೀ ನೋಟಿಫಿಕೇಶನ್ ಅಂತ ನೀವು ಅನ್ಕೊಂಡ್ರೆ ತಪ್ಪು. ನೋಡಿ, ಇದರಲ್ಲಿ ಜಿಯೋ ಫೆನ್ಸಿಂಗ್ ಇದೆ, ಮೇಲೆ ನೋಡ್ತಾ ಇದ್ದೀರಲ್ಲ, ಒಂದು ಬೌಂಡ್ರಿನ ಸೆಟ್ ಮಾಡ್ಬೋದು. ಆ ಬೌಂಡ್ರಿ ಬಿಟ್ಟು ನೀವು ಫ್ರೆಂಡಿಗೆ ಕಾರ್ ಕೊಟ್ಟಾಗ ಹೊರಗೋದ್ರೆ ಅವರೇನಾದರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಕಾಲ್ ಮಾಡಿ ಎಲ್ಲೋ ಹೋಗ್ತಾ ಇದೆಯಾ ಅಂತ ಕೇಳ್ಬೋದು. ಅದನ್ನು ಬಿಟ್ಟರೆ ರೂಟ್ ಡಿವಿಯೇಷನ್, ಒಂದು ರೂಟ್ ಮ್ಯಾಪ್ನ ಕ್ರಿಯೇಟ್ ಮಾಡಿಕೊಡ್ಬೋದು. ಅದರಿಂದ ಡಿವಿಯೇಟ್ ಆದ್ರ ಅದಕ್ಕೂ ನೋಟಿಫಿಕೇಶನ್ ಬರುತ್ತೆ. ಟೈಮ್ ಫೆನ್ಸ್ ಮಾಡ್ಬೋದು. ಯಾರೋ ಡ್ರೈವರಿಗೆ ನಿಮ್ಮ ಕಾರ್ ಕೊಟ್ಟು ಕಳ್ಸಿರ್ತೀರಾ, ನಿಮಗೆ ಗೊತ್ತಿರುತ್ತೆ 1 ಗಂಟೆ ಒಳಗೆ ಹೆಂಗೇ ಬಂದ್ರೂ ಮನೆಗೆ ರೀಚ್ ಆಗ್ಬೋದು ಅಂತ. ಬಟ್ 1.5 ಗಂಟೆ ಕೊಟ್ಟಿರ್ತೀರ ಆಪ್ಷನ್, ಇದರಲ್ಲಿ ಟೈಮ್ ಫೆನ್ಸಿಂಗಲ್ಲಿ ಸೆಟ್ ಮಾಡಿ ಬಿಟ್ಟಿರ್ತೀರಾ. ಅವ್ರೇನಾದರೂ ಒಂದು 3 ಅವರ್ 4 ಅವರ್ ತೊಗೊಂಡ್ರು ಅಂದರೆ 1.5 ಗಂಟೆ ದಾಟ್ತಿದ್ದಾಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಲೈವ್ ಆಗಿ ಗಾಡಿಯಲ್ಲಿದೆ ಅಂತ ನೀವೇ ಚೆಕ್ ಮಾಡ್ಬೋದು. ಅದೆಲ್ಲ ಓಕೆ, ಬಟ್ ಇಲ್ಲಿ ಇದೆಯಲ್ಲ ಪರ್ಸ್ನಲೈಸ್ಡ್ ಸೇಫ್ಟಿ ಅಂತ ನನಗೊಂದು ತುಂಬ ಇಷ್ಟ ಆಯಿತು. ಯಾರಿಗೆಲ್ಲ ಮಕ್ಕಳಿದ್ದಾರೆ ಅಂಥವ್ರು ಈ ಆ್ಯಪ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಏನಿದು ಆ್ಯಪ್ ಅಂದರೆ, ನಿಮ್ಮ ಮಕ್ಳ ಕೈಲಿ ಅಪ್ಪ ಕಮ್ಮಿ ಸ್ಪೀಡಲ್ಲಿ ಹೋಗಿ ಭಯ ಆಗ್ತಾ ಇದೆ ಅಂತ ಒಂದು ವಾಯ್ಸ್ ರೆಕಾರ್ಡ್ ಮಾಡಿಸ್ಬಿಡಿ. ನೀವೇನಾದರೂ 100 ಕ್ರಾಸ್ ಮಾಡಿದ್ರೆ ಅನ್ಕೊಳ್ಳಿ, ನಾರ್ಮಲಾಗಿ ಹೈವೇನಲ್ಲಿ ಹೋಗ್ಬೇಕಾದ್ರೆ ಯಾರಾದರೂ ಒಬ್ರು ಸೈಡ್ ಹೊಡೆದ್ಬಿಟ್ರೆ ಈಗೋ ಎಲ್ಲಿ ಬಿಡುತ್ತೆ, ಓವರ್ಟೇಕ್ ಮಾಡ್ಕೊಂಡು ಹೊರಟ್ಬಿಡ್ತೀವಿ ಜೋರಾಗಿ. ಅಂಥ ಟೈಮಲ್ಲಿ ಏನಾದರೂ ನೀವು 100 ಕ್ರಾಸ್ ಮಾಡಿದ್ರಾ ನಿಮ್ಮ ಆ್ಯಪು ಒಂದ್ಸಲಿ ಹೇಳುತ್ತೆ, ನಿಮ್ಮ ಮಗು ವಾಯ್ಸ್ನಲ್ಲಿ ಹೇಳುತ್ತೆ ಅದನ್ನು. ಸೊ ಅವಾಗ ಏನು ಮಾಡ್ತೀರಾ, ಸ್ಪೀಡ್ನ ಕಮ್ಮಿ ಮಾಡ್ಕೊತೀರಾ. ಆ ಥರ ಆಪ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ಪರ್ಸ್ನಲೈಸ್ಡ್ ಗ್ರೀಟಿಂಗ್ ಇದೆ. ಅಂದರೆ ನಾರ್ಮಲ್ ಆಗಿ ನೋಡಿ, ಯಾವ್ದಾದ್ರು ಹೋಟೆಲ್ಗೋ ರೆಸ್ಟೋರೆಂಟ್ಗೋ ಹೋದಾಗ ಹೊರಗಡೆ ಕೈ ಮುಗಿದು welcome ಮಾಡ್ತಾರೆ, ಒಂಥರ ಪಾಸಿಟಿವ್ ವೈಬ್ನ ಕ್ರಿಯೇಟ್ ಮಾಡುತ್ತೆ. ಅದೇ ಥರ ಕಾರ್ಗಳು ಅಷ್ಟೇನೆ, ಹೊರಗಿಂದ ಒಳಗೆ ಎಂಟರ್ ಆಗಬೇಕಾದ್ರೆ ಇಲ್ಲ ಇಗ್ನಿಷನ್ ಆನ್ ಮಾಡಿದಾಗ ಒಂದು ನೋಟ್ ಕೊಟ್ರೆ, ಒಳ್ಳೆ welcome note ಕೊಟ್ಟಾಗ ಎಷ್ಟು ಖುಷಿ ಆಗುತ್ತಲ್ವಾ, ಒಂಥರ ಪೀಸ್ಫುಲ್ ಅನ್ಸುತ್ತೆ, ಕಾಮ್ ಅನ್ಸುತ್ತೆ. ಆ ಥರ ಮ್ಯೂಸಿಕ್ ನೀವು ಸೆಟ್ ಮಾಡ್ಕೋಬೋದು. ಇಲ್ಲಪ್ಪ ನಿಮಗೆ ಹೀರೋ ಎಂಟ್ರಿ ಬೇಕು ಅಂದರೆ ಅದನ್ನು ಸೆಟ್ ಮಾಡ್ಬೋದು. ಕಂಪ್ಲೀಟಾಗಿ ಗಾಡಿ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಾದ್ಮೇಲೆ ಇಗ್ನಿಷನ್ ಆನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. Welcome to XUV700. ನಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನ ಸೆಟ್ ಮಾಡ್ಕೋಬೋದು. ನನ್ನ ವಾಯ್ಸಲ್ಲಿ ಅಲ್ಲಿದ್ರೆ ನಿಮ್ಗೆ ಏನು ಬೇಕಾದ್ ಸೆಟ್ ಮಾಡ್ಕೊಳ್ಳಿ. 700 ಓನರ್ಸ್. ಸೊ ಅದನ್ನ ಬಿಟ್ಟರೆ ಕೆಳಗೆ ಓವರ್ ಸ್ಪೀಡ್ ಅಲರ್ಟ್ ಆಗಿರ್ಬೋದು, ಡ್ರೈವರ್ ಡ್ರೌಸಿನೆಸ್ಸು, ಇಂಜಿನ್ ಐಡಲ್ಲು, ಎಷ್ಟು ನಿಮಿಷ ಇರಬೇಕು, ಅದಾದ್ಮೇಲೆ ನೋಟಿಫಿಕೇಶನ್ ಬರಬೇಕು, ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ. ಬರ್ತಾನೆ ಇರುತ್ತೆ ನೋಟಿಫಿಕೇಶನ್. ನಿಮ್ಗೆ ಯಾವ್ದು ಬೇಡ ಅದನ್ನ ರಿಮೂವ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದು ಯಾರೆಲ್ಲ ಟ್ರಿಪ್ ಹೋಗೋದಕ್ಕೆ ಜಾಸ್ತಿ ಟ್ರಿಪ್ ಹೋಗ್ತಿರ್ತಾರಲ್ವ ಅಂಥವ್ರಿಗೆ useful and even working women ಆಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ಎಲ್ಲರಿಗೂ ಯೂಸ್ ಆಗುವಂಥ ಫೀಚರ್ ಇದೆ ಇದರಲ್ಲಿ. ಒಂದು ಕ್ಯಾಲೆಂಡರ್ ಇದೆ, ಟ್ರಿಪ್ ಸಮ್ಮರಿ ನೋಡ್ಬೋದು, ರೋಡ್ ಸೈಡ್ ಅಸಿಸ್ಟೆನ್ಸ್ ಸಿಗುತ್ತೆ, ಸೇವ್ಡ್ ರೂಟ್ಸ್ ಆ್ಯಂಡ್ ಪ್ಲೇಸಸ್ ಅಂತ ಇದೆ. ಅಂದರೆ ಜರ್ನಿನ ಪ್ಲಾನ್ ಮಾಡ್ಕೋಬೋದು, ಜರ್ನಿ ಪ್ಲಾನರ್ ಇದೆ. ಜೊತೆಗೆ ಕ್ಯಾಲೆಂಡರ್ ಏನಿದೆ, ನೀವು ಯಾವುದೋ ಒಂದು ಈವೆಂಟ್ನ ಆ್ಯಡ್ ಮಾಡಬೇಕಾಗಿರುತ್ತೆ. And for example house wives ಇರ್ತಾರೆ, ಡೈಲಿ ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ಮಕ್ಕಳನ್ನ ಪಿಕ್ ಮಾಡೋದು ಮರಿತಿರ್ತಾರೆ ಅನ್ಕೊಳ್ಳಿ. ಅವಾಗ ನೀವೇನಾದರೂ ಈ ಕ್ಯಾಲೆಂಡರಲ್ಲಿ ಡೈಲಿ ನೋಟಿಫಿಕೇಶನ್ ಸೆಟ್ ಮಾಡಿದ್ದೀರಾ ಅನ್ಕೊಳ್ಳಿ, 5 ಗಂಟೆಗೆ ನಿಮಗೆ ನೋಟಿಫಿಕೇಶನ್ ಬಂದ್ಬಿಡುತ್ತೆ. ಎಲ್ಲಿ ಬರುತ್ತೆ? ಕಾರಲ್ಲಿ ಬರಲ್ಲ, ಅದು ಆ್ಯಪಲ್ಲಿ ಬರುತ್ತೆ. ನಿಮ್ಮ ಮೊಬೈಲ್ ಯಾವಾಗಲೂ ನಿಮ್ಮ ಜೊತೆನೇ ಇರುತ್ತಲ್ವಾ, ನಿಮ್ಮ ಆ್ಯಪಲ್ಲಿ ನೋಟಿಫಿಕೇಶನ್ ಬರುತ್ತೆ ಮಗುನ ಪಿಕ್ ಮಾಡುವಂಥ ಟೈಮ್ ಆಯಿತು ಅಂತ. ಜೊತೆಗೆ ಸೇವ್ಡ್ ರೂಟ್ಸ್ ಆ್ಯಂಡ್ ಪ್ಲೇಸಸ್ ಅಂತ ಇದೆ ಅಲ್ವಾ, ಇಲ್ಲಿ ನೀವು ಜರ್ನಿನ ಪ್ಲಾನ್ ಮಾಡ್ಕೋಬೋದು. ಎಲ್ಲೆಲ್ಲ ಹೋಗಬೇಕು, ಎಲ್ಲಿ ನಿಂತ್ಕೋಬೇಕು, ಎಲ್ಲಿ ಊಟ ಮಾಡಬೇಕು, ಮತ್ತೆ ಯಾವ ರೂಟಲ್ಲೆಲ್ಲ ಹೋಗಿ ಬರಬೇಕು, ನಾವು ಟ್ರಿಪ್ ಮುಗಿಸ್ಕೊಂಡ್ ಬರಬೇಕು ಅನ್ನೋದನ್ನ ಪ್ರತಿಯೊಂದು ಇಲ್ಲಿ ಸೆಟ್ ಮಾಡ್ಕೋಬೋದು. ಸೊ ಪ್ರತಿಯೊಂದು ನಾನು ಸೆಟ್ ಮಾಡೋದು ತೋರಿಸ್ತಾ ಇಲ್ಲ, ನಿಮಗೆ ಸ್ಕ್ರೀನ್ ಮಾತ್ರ ತೋರಿಸ್ತಾ ಇದ್ದೀನಿ, ಹೇಗೆ ಯೂಸ್ ಮಾಡೋದು ಹೇಳ್ತಾ ಇದ್ದೀನಿ. ಎಲ್ಲಾದ್ರೂ ಸೆಟ್ ಮಾಡ್ಕೊಂಡು ಕೂತ್ಕೊಂಡ್ರೆ adrenox ಅಲ್ಲಿ ಸಿಕ್ಕಾಪಟ್ಟೆ ಫೀಚರ್ಸ್ ಲೋಡ್ ಮಾಡಿದ್ದಾರೆ. ಇನ್ನು adrenox ಕ್ಯಾಲೆಂಡರ್ ಮತ್ತೆ ಜರ್ನಿ ಪ್ಲಾನರ್ ಯೂಸ್ ಮಾಡಿಕೊಂಡು ನೀವೊಂದು ಟ್ರಿಪ್ ಹೋಗಿ ಬರ್ತೀರಾ, ಬಂದ್ಮೇಲೆ ಮೈಲೇಜ್ ಎಷ್ಟು, ಗಾಡಿ ಕಂಡೀಷನ್ ಏನು, ಪ್ರತಿಯೊಂದು ಚೆಕ್ ಮಾಡ್ತೀರಾ. ಅದ್ರ ಜೊತೆ ನಿಮ್ಮ ಡ್ರೈವಿಂಗ್ ಸ್ಟೈಲ್ಗೆ ಈ ಗಾಡಿ ಸ್ಕೋರ್ ಕೊಟ್ಟರೆ ಹೆಂಗಿರುತ್ತೆ? ಹೌದು, 100% ಸ್ಕೋರ್ ಸಿಗುತ್ತೆ. ಇಲ್ಲಿ ನೋಡಿ ಅಪ್ಲಿಕೇಶನ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ಎಕೋ ಸೆನ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಡ್ರೈವಿಂಗ್ ಸ್ಟೈಲ್ಗೆ ಈ ಗಾಡಿ ಸ್ಕೋರ್ ಕೊಡುತ್ತೆ. ಇನ್ಸ್ಟೆಂಟ್ ಸ್ಕೋರ್ 100 ಇದೆ, ಎಕೋ ಸ್ಕೋರ್ 72 ಇದೆ. ಸೇಮ್ ನೀವು ಇವನ್ ಮೊಬೈಲಲ್ಲಿ ಕೂಡ ನೋಡ್ಬೋದು. ಅದರಲ್ಲಿ ಟಾಪ್ ರ್ಯಾಂಕ್ ಇನ್ ಇಂಡಿಯಾ ಅದನ್ನು ಕೂಡ ಚೆಕ್ ಮಾಡ್ಬೋದು. ಅಂದ್ರೆ ಫಸ್ಟ್, ಸೆಕೆಂಡ್ ಮತ್ತೆ ಥರ್ಡ್ ಪ್ಲೇಸ್ ಯಾರಿಗೆಲ್ಲ ಬಂದಿದೆ ಅಂತ ಚೆಕ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ಸಮ್ಮರಿ, ಹಿಸ್ಟರಿ, ಜೊತೆಗೆ ಟ್ರಿಪ್ ಚಾರ್ಟ್ ಪ್ರತಿಯೊಂದು ಇಲ್ಲೇ ನೋಡ್ಕೋಬೋದು. ಸೊ ಗೈಸ್, ನಾನು ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದ ಪ್ರತಿಯೊಂದು ಫೀಚರ್ ಸಿಸ್ಟಮ್ ಬೇಸ್ಡ್ ಅಥವಾ ಆ್ಯಪ್ ಬೇಸ್ಡ್ ಇದೆ.
ಇಲ್ಲಿರುವಂಥ ಫಿಸಿಕಲ್ ಬಟನ್ಸಲ್ಲಿ, ಫಿಸಿಕಲ್ ಸಿಸ್ಟಮಲ್ಲಿ ನನಗೆ ಒಂದು ಫೀಚರ್ ತುಂಬ ಇಷ್ಟ. ಈ ಫೀಚರ್ ನಾರ್ಮಲ್ ಆಗಿ ಲಕ್ಸುರಿ ಬ್ರ್ಯಾಂಡ್ ಕಾರ್ಗಳಲ್ಲಿ ಕೊಟ್ಟಿರ್ತಾರೆ. ನಾರ್ಮಲ್ ಆಗಿ ಒಂದು 50 ಲಕ್ಷದ ಕಾರ್ನ ದಾಟಬೇಕು ಅಂತ ಕಾರ್ಗಳಲ್ಲಿ ಸಿಗುತ್ತೆ. ಬಟ್ ಈ ಗಾಡಿನಲ್ಲಿ 700ನಲ್ಲಿ ಕೊಟ್ಟಿದ್ದಾರೆ. ಏನದು ಗೊತ್ತಾ? ಇಂಟೆಲಿ ಕಂಟ್ರೋಲ್. ಇಲ್ಲಿದೆ ನೋಡಿ ಜಾಯ್ಸ್ಟಿಕ್. ಚಿಕ್ಕ ಮಕ್ಕಳಲ್ಲಿ ಜಾಯ್ಸ್ಟಿಕ್ ಇಟ್ಕೊಂಡು ಗೇಮ್ ಆಡಿರ್ತೀವಿ ಸಿಸ್ಟಮ್ನಲ್ಲಿ. ಆ ಥರ ಗೇಮ್ ಆಡೋದಕ್ಕಲ್ಲ, ಬಟ್ ಇಲ್ಲಿರುವಂಥ ಸಿಸ್ಟಮ್ ಆಪ್ರೇಟ್ ಮಾಡೋದಕ್ಕೆ ಈ ಜಾಯ್ಸ್ಟಿಕ್ನ ಯೂಸ್ ಮಾಡ್ಬೋದು. ನೋಡಿ, ಎಲ್ಲ ಕಡೆ ಟರ್ನ್ ಆಗುತ್ತೆ. ಅಲ್ಲಿ ಟಾಗಲ್ ಆಗ್ತಾ ಇದೆ ನೋಡಿ. ಸೆಲೆಕ್ಟ್ ಮಾಡಬೇಕಾ? ಪ್ರೆಸ್ ಮಾಡಿದ್ರೆ ಸಾಕು, ನೋಡಿ ಓಪನ್ ಆಗ್ತಾ ಇದೆ. ಸೊ ಇದನ್ನು ಆಪ್ರೇಟ್ ಮಾಡ್ತಾ ಇದ್ರೆ ಒಳ್ಳೆ ಮಜಾ ಬರ್ತಾ ಇದೆ, ಜೊತೆಗೆ ನನ್ನ ಚೈಲ್ಡ್ಹುಡ್ ನೆನಪಾಗ್ತಾ ಇದೆ. ಆ್ಯಂಡ್ ಅದ್ರ ಜೊತೆ ಬಟನ್ಸ್ ಕೂಡ ಇದೆ. ಮ್ಯೂಸಿಕ್, ಹೋಮ್ ಅಂದರೆ ರಿಟರ್ನ್ ಬಟನ್, ಜೊತೆಗೆ ಕಾಲ್ ಬಟನ್, ಜೊತೆಗೆ ಫೇವ್ರೇಟ್ ಬಟನ್. ಸೇಮ್ ನಾನು ಇದನ್ನು BMW ಕಾರ್ನಲ್ಲಿ ನೋಡಿದ್ದೆ, ಅದೇ ಥರ 700ನಲ್ಲೂ ಕೊಟ್ಟಿದ್ದಾರೆ. ಮತ್ತು ಈ XUV700 launch ಆದಾಗ ತುಂಬ ಹೈಪಲ್ಲಿದ್ದಂಥ ಫೀಚರ್ ಅಂದರೆ, ತುಂಬ ಜನಕ್ಕೆ ಇಷ್ಟ ಆಗಿದ್ದಂದರೆ ವಾಯ್ಸ್ ಕಮಾಂಡ್ ಯೂಸ್ ಮಾಡಿಕೊಂಡು ಸನ್ರೂಫ್ ಆಪ್ರೇಟ್ ಮಾಡ್ಬೋದಿತ್ತು. ಇದನ್ನು ಸ್ಕೈ ರೂಫ್ ಅಂತ ಹೇಳ್ತಾರೆ ಮಹೀಂದ್ರದವರು. ಅದು ಯಾವ ವಾಯ್ಸ್ ಕಮಾಂಡ್ ಹೇಳಿ? ಅಲೆಕ್ಸಾ ಯೂಸ್ ಮಾಡಿಕೊಂಡು ನೋಡಿ ಆನ್ ಆಗೋಯ್ತು. ಇದರಲ್ಲಿ ಅಮೆಜಾನ್ ಅಲೆಕ್ಸಾ ಇದೆ. ಸೊ ನನಗೆ ಗೊತ್ತು ಕಣ್ರಿ, ಸನ್ರೂಫ್ಗೆ ಅಂತ ಒಂದು ಬಟನ್ ಕೊಟ್ಟಿದ್ರು ಕೂಡ ನಮಗೆ ಕೈ ಹೋಗಿ ಈ ಥರ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಓಪನ್ ಮಾಡೋಕೆ ಕಷ್ಟ ಆಗುತ್ತೆ ಅಂತಾನೆ ವಾಯ್ಸ್ ಕಮಾಂಡ್ ಕೊಟ್ಟಿದ್ದಾರೆ. ಎಫೆಕ್ಟಿವ್ ಆಗಿ ಯೂಸ್ ಮಾಡಿ. ಈಗ ತುಂಬ ಬಿಸಿಲಿದೆ, ಕ್ಲೋಸ್ ಮಾಡ್ತಾ ಇದ್ದೀನಿ. ನಾನಂತೂ ಸನ್ರೂಫ್ ಆಪರೇಟ್ ಮಾಡ್ತಾ ಇಲ್ಲ, ಅದನ್ನ ಎಲ್ಲ ಕಾರಲ್ಲೂ ತೋರಿಸ್ತಾ ಇದ್ದೀನಿ. ಅದನ್ನ ಬಿಟ್ಟು ಈ ಕಾರಲ್ಲಿರುವಂಥ ಅಲೆಕ್ಸಾದಲ್ಲಿ ಏನಿದೆ ನೋಡಿ, ಮನೆಗಳು ಸ್ಮಾರ್ಟ್ ಹೋಮ್ ಆಗ್ತಾ ಇದೆ, ಸ್ಮಾರ್ಟ್ ವಾಚ್ ಕಟ್ಕೋತಾ ಇದ್ದೀವಿ, ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದೀವಿ, ಕಾರ್ ಕೂಡ ಸ್ಮಾರ್ಟ್ ಆಗೋಯ್ತು. ಎಲ್ಲದನ್ನು ಕನೆಕ್ಟ್ ಮಾಡಿದ್ರೆ ಹೆಂಗಿರುತ್ತೆ? ಇಲ್ಲಿವರೆಗೂ ನಾನು ಏನು ಎಕ್ಸ್ಪ್ಲೈನ್ ಮಾಡಿದೆ, ಮೊಬೈಲ್ ಮತ್ತೆ ಕಾರ್ ಕನೆಕ್ಟ್ ಆಗಿದೆ ಅಂತ, ಅದೇ ಥರ ನಿಮ್ಮ ಸ್ಮಾರ್ಟ್ ಹೋಮ್ ಮತ್ತೆ ಸ್ಮಾರ್ಟ್ ಕಾರ್ನ ಕನೆಕ್ಟ್ ಮಾಡ್ಬೋದು. ಸೊ ಎಕೋಡಾಟ್ ಅಂತ ಏನು ಬರುತ್ತೆ ಅಮೆಝಾನ್ ಅವ್ರದ್ದು ಡಿವೈಸು, ಅದನ್ನು ಯೂಸ್ ಮಾಡ್ತಾ ಇದ್ದೀರಾ, ಅಥವಾ ಮನೆಯಲ್ಲಿ ಕಂಪ್ಲೀಟ್ ಆಗಿರುವಂಥ ಡಿವೈಸಲ್ಲಿ ಎಲ್ಲದರಲ್ಲೂ ಅಲೆಕ್ಸಾ ಇದೆ ಅಂದರೆ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಅಂದರೆ ಮನೆಯಲ್ಲಿ ಯಾವುದೋ ಒಂದು ಲೈಟ್ ಆಫ್ ಮಾಡಬೇಕು ಅನ್ಕೊಳ್ಳಿ, ಇಲ್ಲಿಂದ Alexa switch off light number 2 ಅಂದರೆ ಸ್ವಿಚ್ ಆಫ್ ಮಾಡುತ್ತೆ, ಮನೆಯಲ್ಲಿ ಸ್ವಿಚ್ ಆಫ್ ಆಗಿರುತ್ತೆ. ಸೊ ಕಾರಲ್ಲಿರುವಂಥ ಫೀಚರ್ನ ಏನಾದರೂ ಯೂಸ್ ಮಾಡಬೇಕು ಅಂದರೆ ಇವನ್ ಎಕೋಡಾಟ್ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಸೊ ಸೇಮ್ ಅಕೌಂಟಲ್ಲಿ ನೀವು ಎಲ್ಲ ಡಿವೈಸಸಲ್ಲಿ ಇವನ್ ಕಾರಲ್ಲೂ ಲಾಗಿನ್ ಆಗಿದ್ರೆ ಎಲ್ಲದನ್ನು ಇಂಟರ್ ಕನೆಕ್ಟ್ ಮಾಡಿಕೊಂಡು ಆಪ್ರೇಟ್ ಮಾಡ್ಬೋದು. ಸೊ ಅಲೆಕ್ಸಾನ ಈ ಥರ ಯೂಸ್ ಮಾಡಿ, ಬರೀ ಸನ್ರೂಫ್ ಓಪನ್ ಮಾಡೋದಕ್ಕೆ ಮಾತ್ರ ಅಲ್ಲ. ನೋಡಿ, ಕಾರೇನೋ ಸ್ಮಾರ್ಟ್ ಆಗೋಯ್ತು, ಆದರೆ ಕಾರಲ್ಲಿರುವಂಥ ಈ ಡೋರ್ ಹ್ಯಾಂಡಲ್ಸು ಸ್ಮಾರ್ಟ್ ಆದರೆ ಹೆಂಗಿರುತ್ತೆ? ಏನಪ್ಪ ಸ್ಮಾರ್ಟ್ ಡೋರ್ ಹ್ಯಾಂಡಲ್ಸಾ ಈ ಗಾಡೀಲಿ ಇದೆ? ಹೆಂಗೆ ವರ್ಕ್ ಆಗುತ್ತೆ ಗೊತ್ತಾ? ನಾರ್ಮಲ್ ಆಗಿ ನೋಡಿ, ಈಗ ಲಾಕ್ ಆಗಿದೆ ಗಾಡಿ, ಫ್ಲಶ್ ಇನ್ ಆಗಿದೆ ಡೋರ್ ಹ್ಯಾಂಡಲ್ಸ್ ಎಲ್ಲ, ಫ್ಲಶ್ ಇನ್ ಡೋರ್ ಹ್ಯಾಂಡಲ್ಸ್ ಬರುತ್ತೆ, ಮೋಟರೈಸ್ಡ್ ಇದೆ. ನಾನು ಅನ್ಲಾಕ್ ಬಟನ್ ಪ್ರೆಸ್ ಮಾಡಿದ್ರೆ ಈ ಎರಡು ಹೊರಗೆ ಬಂತಾ, ಆ ಕಡೆನೂ ಹೊರಗೆ ಬಂದಿರುತ್ತೆ. ನೀವೇನಾದರೂ ಫುಲ್ ಫ್ಯಾಮಿಲಿ ಹೊರಗೆ ಹೋಗ್ತಾ ಇದ್ದೀರಾ, ರೆಗ್ಯುಲರ್ ಆಗಿ ಫ್ಯಾಮಿಲಿ ಯೂಸ್ ಮಾಡ್ತಾ ಇದ್ದೀರಾ, 4 ಜನ ಯೂಸ್ ಮಾಡ್ತಾ ಇದ್ದೀರಾ ಅಂದಾಗ ಈ ಥರ ನೀವು ಫೀಚರ್ನ ಯೂಸ್ ಮಾಡ್ಕೋಬೋದು. ಅದೇ ನೀವೇನಾದರೂ ಸೆಲೆಕ್ಟಿವ್ ಅನ್ಲಾಕ್ನ ಆನಲ್ಲಿ ಇಟ್ರಿ ಅನ್ಕೊಳ್ಳಿ, ನೀವು ಒಬ್ಬರೇ ಯೂಸ್ ಮಾಡ್ತಾ ಇದ್ದೀರಾ, ನೀವು ಮಾತ್ರ ಡ್ರೈವ್ ಮಾಡ್ತಾ ಇದ್ದೀರಾ, ಇನ್ಯಾರು ಕೂತ್ಕೋತಾ ಇಲ್ಲ ಅಂದಾಗ ನೀವು ಈ ಡೋರ್ ಹ್ಯಾಂಡಲ್ ಮಾತ್ರ ಓಪನ್ ಮಾಡೋ ಥರ ಮಾಡ್ಬೋದು. ಅದಕ್ಕೆ ಸೆಲೆಕ್ಟಿವ್ ಅನ್ಲಾಕ್ ಆನಲ್ಲಿ ಇರಬೇಕಾಗತ್ತೆ. ಅದನ್ನು ಆನ್ ಮಾಡಿದ್ದೀನಿ. ಈಗ ನೋಡಿ, ಅನ್ಲಾಕ್ ಒತ್ತಿದ್ರೆ ಜಸ್ಟ್ ಡ್ರೈವರ್ ಡೋರ್ ಹ್ಯಾಂಡಲ್ ಮಾತ್ರ ಹೊರಗೆ ಬರುತ್ತೆ. ಸೊ ಇದನ್ನ ಎಳ್ಕೊಂಡು ಆರಾಮಾಗಿ ಹೋಗ್ಬೋದು. ಆ ಡೋರ್ ಹ್ಯಾಂಡಲ್ಸ್ ಎಲ್ಲ ಲಾಕ್ ಆಗೇ ಇರುತ್ತೆ. ಇನ್ನೊಂದು ಟ್ವಿಸ್ಟ್ ಇದೆ, ಏನಪ್ಪಾ ಅಂದ್ರೆ ಒಂದ್ಸಲ ಅನ್ಲಾಕ್ ಬಟನ್ ಪ್ರೆಸ್ ಮಾಡಿದಾಗ ಡ್ರೈವರ್ ಡೋರ್ ಹ್ಯಾಂಡಲ್ ಹೊರಗೆ ಬಂತಲ್ವಾ, ಇನ್ನೊಂದ್ಸಲ ಪ್ರೆಸ್ ಮಾಡಿದ್ರೆ ಎಲ್ಲ ಡೋರ್ ಹ್ಯಾಂಡಲ್ಸು ಓಪನ್ ಆಗುತ್ತೆ. ಸೊ ಫೈನಲಿ ಇಲ್ಲಿವರೆಗೂ ಎಕ್ಸ್ಪ್ಲೇನ್ ಮಾಡಿದಂಥ ಪ್ರತಿಯೊಂದು ಫೀಚರ್ಗಳ ಬಗ್ಗೆ ಖುಷಿ ಆಯ್ತಾ?
ಚೆನ್ನಾಗಿತ್ತಲ್ಲ? ಯಾರು ಮೇಜರ್ಲಿ ಕವರ್ ಮಾಡಿರಲ್ಲ ಇದನ್ನು. ನಾರ್ಮಲಾಗಿ ನಾನೇ ಆಗಲಿ ಒಂದು ಗಾಡಿ ತೊಗೊಂಬಂದು ಅದರಲ್ಲಿರುವಂಥ ಫೀಚರ್ಗಳು, ಯೂಸ್ ಮಾಡೋದು ಹೇಗೆ ಅದನ್ನು, ಮತ್ತು ಡ್ರೈವಬಿಲಿಟಿ ಹೇಗಿದೆ, ಸಸ್ಪೆನ್ಷನ್ ಆಗಿರ್ಬೋದು, ಸ್ಟೀರಿಂಗ್ ರೆಸ್ಪಾನ್ಸ್ ಹೇಗಿದೆ ಅಂತ ತಿಳಿಸಿರ್ತೀನಿ. ಬಟ್ ಮೇಜರ್ ಪಾರ್ಟ್ ಇವತ್ತಿನ ಕಾಲಕ್ಕೆ, ಇವತ್ತಿನ ಟೈಮ್ಗೆ ಬೇಕಿದ್ದಂಥದ್ದು ಕನೆಕ್ಟೆಡ್ ಕಾರ್ ಟೆಕ್ ಫೀಚರ್ಗಳು. ಅದರಲ್ಲೂ ಮೋಸ್ಟ್ ಕೇಪಬಲ್ SUVನಲ್ಲಿರುವಂಥ ಮೋಸ್ಟ್ ಪ್ರಿಸೈಸ್ ಆ್ಯಪ್ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, adrenox. ನನಗಂತೂ ಖುಷಿ ಆಗೋಯ್ತು. ನಿನ್ನೆ ನೈಟಿಂದ ಆಪ್ರೇಟ್ ಮಾಡ್ತಾ ಇದ್ದೀನಿ ಗಾಡಿನ. ಮನೆ ಒಳಗೆ ಕೂತ್ಕೊಂಡೇನೆ ಇಂಜಿನ್ ಆನ್ ಮಾಡೋದು, ಆಫ್ ಮಾಡೋದು, ಮತ್ತು ಲೈಟ್ ಆನ್ ಮಾಡೋದು, ಆಫ್ ಮಾಡೋದು, ಒಂಥರ ಮಜಾ ಬರುತ್ತೆ. ಬಟ್ ಅದನ್ನು ಎಫೆಕ್ಟಿವ್ ಆಗಿ ಯೂಸ್ ಮಾಡಿದಾಗ ತುಂಬ ಈಸಿ ಆಗುತ್ತೆ ಲೈಫು. ಇದ್ರ ಬಗ್ಗೆ ನಿಮ್ಗೆ ಅನ್ನಿಸ್ತದ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಗಾಡಿ ಮೋಸ್ಟ್ ಕೇಪಬಲ್ ಅಂತ ಏನಕ್ಕೆ ಕೇಳಿದೆ ಗೊತ್ತಾ? ಪವರ್ಫುಲ್ ಇಂಜಿನ್ ಸಿಗುತ್ತೆ, ಕಂಫರ್ಟ್ ಚೆನ್ನಾಗಿದೆ, ಡ್ರೈವಬಿಲಿಟಿ ನೆಕ್ಸ್ಟ್ ಲೆವೆಲ್ ಇದೆ, ಡೈನಮಿಕ್ಸ್ ತುಂಬ ಖುಷಿಯಾಗೋಯ್ತು. ಡೀಲರ್ಶಿಪ್ಪಿಂದ ಇಲ್ಲಿಗೆ ತರೋವರೆಗೂ ಮಜಾ ಮಾಡ್ಕೊಂಡ್ ಬಂದಿದ್ದೀನಿ ಈ ಕಾರಲ್ಲಿ. ಅದ್ರ ಜೊತೆ ಸೌಂಡ್ ಸಿಸ್ಟಮ್ ಇದೆಯಲ್ವಾ, ಕ್ರಿಸ್ಪ್ ಆಗಿದೆ, ಕೇಳ್ತಾ ಇದ್ರೆ ಆಹಾ ಒಳ್ಳೆ ಮಜಾ ಬರುತ್ತೆ. ಸೊ ಈ ಥರ ಒಂದು ವಿಡಿಯೋ ಮಾಡೋದಕ್ಕೆ ಆಪರ್ಚುನಿಟಿ ಕೊಟ್ಟಂತ mahindra ಟೀಮ್ಗೆ ಬಿಗ್ thanks. So ಇಷ್ಟ ಹೇಳ್ತಾ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.